ಮುಗುಳ ನಗೆ ಬಹಳ ಅದ್ಭುತ ಕೆಲಸ ಮಾಡ್ತದೆ. ಪ್ರಸನ್ನ ಮುಖ ಇರ್ತದೆ, ಯಾವಾಗಲೂ ನಕ್ಕೋತ್ ಮಾಡ್ಕೋತ್ ಸಂತೋಷವಾಗಿರ್ತಾರೆ. ಅವ ಎಲ್ಲಿ ಹೋದರೂ ಎಲ್ಲರೂ ಕರೀತಾರೆ. ಗಂಟು ಮುಖ ಹಾಕ್ಕೊಂಡವನು ಯಾರು ಕರೀತಾರ? ಏನು ಸಂಪತ್ತು? ಒಂದಿಷ್ಟು ನಗು ಮುಖ, ಅದೇ ಸಂಪತ್ತು. ಇವೆಲ್ಲ ನಿಸರ್ಗ ನಮಗೆ ಕೊಟ್ಟ ಸಂಪತ್ತುಗಳಿವೆಲ್ಲ. ಇದಕ್ಕಾಗಿ ಏನು ಖರ್ಚು ಮಾಡ್ತೀವಿ? ಇದನ್ನ ಯಾವುದೇ ಕಾಲೇಜಿಗೆ ಹೋಗಿ ನಾ ಹೆಂಗೆ ನಗಬೇಕು ಅಂತ ಯಾರೇ ಕಲ್ತಾರೆ? ಈ ಕೆಲವು ಕಡೆ ನಗೋ ಕ್ಲಾಸಸ್ ನಡೆಸ್ತಾರೆ. ಯಾರಿಗೆ? ಬಹಳ ದೊಡ್ಡವ್ರಿಗೆ, ಸಣ್ಣ ಹುಡುಗರಿಗೆ ಯಾರು ಕಲ್ಸಕ್ ಆಗೋದಿಲ್ಲ. ಅವ್ರು ನಕ್ಕೋತಾ ಇರ್ತಾವ, ಅವರು ಮಸ್ತಾಗಿ ನಗಾಗ ನಗತಾರ, ಅಳಾಗ ಅಳ್ತಾರ, ಎಲ್ಲ ಮಾಡ್ತಾರೆ. ಭಾರಿ ದೊಡ್ಡ ದೊಡ್ಡವ್ರು ಏನು ದೊಡ್ಡ ದೊಡ್ಡ ಮನ್ಯಾಗ ಅದಾರ, ಅವ್ರಿಗೆ ಕ್ಲಾಸ್ ನಡೆಸ್ತಾರೆ. ನೀವು ಹೋಗಿ ನೋಡ್ರಿ, ಮುಂಬೈದಾಗ, ಚೆನ್ನೈದಾಗ, ಬೆಂಗಳೂರಾಗ ಲಾಫಿಂಗ್ ಕ್ಲಬ್ಸ್ ಅಂತ. ಲಾಫಿಂಗ್ ಕ್ಲಬ್ಸ್ ಒಂದು ದಿವಸಕ್ಕೆ ಒಂದು ನೂರು ರೂಪಾಯಿ ನಗಾಕ. ಎಷ್ಟು ಮಜಾ ಅದ ಫೀ ಅದು. ನೋಡ್ಬೇಕು, ಒಮ್ಮೆ ಹೋಗಿ ನೋಡ್ರಿ ಎಷ್ಟು ಮಜಾ ಇರ್ತದೆ. ಒಂದು ಮೈದಾನದಾಗ ಅವರೆಲ್ಲ ಕೂತಿರ್ತಾರೆ, ದೊಡ್ಡ ದೊಡ್ಡವರು ಆಫೀಸರು ಅವರೆಲ್ಲ ಬಂದಿರ್ತಾರೆ. ಅಲ್ಲಿ ಬಂದು ಹೆಂಗ ಕೂತಿರ್ತಾರೆ, ಒಬ್ಬ ಬರ್ತಾನ ಅವ ನಗಸ. ಅವ ಏನು ಹೇಳೋದಿಲ್ಲ, ಒಂದು ಎರಡು ಮೂರು ನಗರಿ ಅಂತ. ಎಷ್ಟು ಮಜಾ ಇಲ್ಲ.